ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧವನ್ನು ಮಾಡ್ತೇವೆ. S C P T S P ವಿಚಾರದಲ್ಲಿ ನಾವು ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೊದಲ ಹಂತದಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಯಾವ ಹಣ ಶೋಷಿತ ಪೀಡಿತ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟಿರಬೇಕಾಗಿತ್ತು, ಆ ಹಣವನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಯಷ್ಟು ಹಣ ಬೇರೆ ಕಡೆಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿಮೂರು ಸಾವಿರದ ನಾನ್ನೂರ ಮೂವತ್ಮೂರು ಕೋಟಿ. ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿಯಷ್ಟು ಯಾವ ಹಣ ಶೋಷಿತ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಅವರ ಅಭಿವೃದ್ಧಿಗೋಸ್ಕರ ಹಣ ಬಳಕೆ ಆಗಬೇಕಾಗಿತ್ತು, ಅದು ಎಲ್ಲವೂ ಕೂಡ ಬೇರೆ ಕಡೆಗೆ ವರ್ಗಾವಣೆ ಆಗಿರ್ತಕ್ಕಂಥದ್ದು, ದುರುಪಯೋಗ ಆಗಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ನಾವು ಇದನ್ನು ಖಂಡಿಸ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಪದೇ ಪದೇ ಉಲ್ಲೇಖ ಮಾಡ್ತಾರೆ, ದುರುಪಯೋಗ ಮಾಡ್ಕೊಳ್ತಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಒಂದು ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಅವರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧನೂ ಕೂಡ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಬೇಕು ಅಂತೇಳಿ ಈಗ ತೀರ್ಮಾನ ಆಗಿದೆ. ಹಾಗಾಗಿ ನಾವು ಎರಡು ಪ್ರಮುಖ ಹೋರಾಟಗಳನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಕೈಗೊ ಕೈಗೆತ್ತಿಕೊಂಡಿದೆ. ನಾಡಿದ್ದು ಎರಡನೇ ತಾರೀಕು ಈಗಾಗಲೇ ಹೇಳಿದಾಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ನಮ್ಮ ಸಂಸದರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ, ಅಹೋರಾತ್ರಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡನೇ ಹೋರಾಟ ಏಪ್ರಿಲ್ ಏಳನೇ ತಾರೀಕು ಏಪ್ರಿಲ್ ಏಳನೇ ತಾರೀಕು ನಾವು ಹೋರಾಟಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೇವೆ.
ಮೈಸೂರಿನಿಂದ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಈ ಜನಜಾಗೃತಿ ಹೋರಾಟ ಏಳನೇ ತಾರೀಕು ಮೈಸೂರಿನಿಂದ ಪ್ರಾರಂಭ ಆಗ್ತದೆ ಮಧ್ಯಾಹ್ನ ಮೂರು ಗಂಟೆಗೆ. ನಮ್ಮ ಕೇಂದ್ರದ ಸಚಿವರು ಹಿರಿಯರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಜಿ ಅವರು ಈ ನಮ್ಮ ಹೋರಾಟಕ್ಕೆ ಚಾಲನೆಯನ್ನು ನೀಡೋರಿದ್ದಾರೆ. ನಾನೀಗಾಗಲೇ ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರನ್ನ, ಶೋಭಾ ಕರಂದ್ಲಾಜೆ ಅವರ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿದ್ದೇನೆ. ಏಪ್ರಿಲ್ ಏಳನೇ ತಾರೀಕಿಂದ ಪ್ರಾರಂಭ ಆಗ್ತಕ್ಕಂಥ ನಮ್ಮ ಈ ಹೋರಾಟ ಮೂರು ಹಂತದ ನಾಲ್ಕು ಹಂತದಲ್ಲಿ ಹೋರಾಟವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಜನಾಕ್ರೋಶ ಯಾತ್ರೆ ಜನಾಕ್ರೋಶ ಯಾತ್ರೆ ಏಪ್ರಿಲ್ ಏಳನೇ ತಾರೀಕು ಚಾಲನೆ ನೀಡ್ತಾ ಇದ್ದೇವೆ. ನಾಲ್ಕು ಹಂತದಲ್ಲಿ ಹೋರಾಟ ನಡೀತದೆ. ಮೊದಲ ಹಂತದಲ್ಲಿ ಏಳನೇ ತಾರೀಕು ಮೈಸೂರು, ಚಾಮರಾಜನಗರ ಜಿಲ್ಲೆಗಳನ್ನ ಏಪ್ರಿಲ್ ಏಳನೇ ತಾರೀಕು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಅಂದರೆ ಮೈಸೂರಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಂಟನೇ ತಾರೀಕು ಬೆಳಗ್ಗೆ ಮಂಡ್ಯದಲ್ಲಿ, ಮಧ್ಯಾಹ್ನ ಹಾಸನದಲ್ಲಿ ನಮ್ಮ ಹೋರಾಟ ಇರ್ತದೆ. ಒಂಬತ್ತನೇ ತಾರೀಕು ಕೊಡಗು ಮುಗಿಸ್ಕೊಂಡು ಮಂಗಳೂರಿನಲ್ಲಿ ಹೋರಾಟ ಒಂಬತ್ತನೇ ತಾರೀಕು ಸಂಜೆ. ಹತ್ತನೇ ತಾರೀಕು ಬೆಳಗ್ಗೆ ಉಡುಪಿ, ಉಡುಪಿಯನ್ನು ಮುಗಿಸ್ಕೊಂಡು ಸ ಮಧ್ಯಾಹ್ನ ಚಿಕ್ಕಮಗಳೂರಿನಲ್ಲಿ. ಈ ರೀತಿ ಇದು ಮೊದಲ ಹಂತದ ಹೋರಾಟ. ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಮೊದಲ ಹಂತದ ಹೋರಾಟ. ಈ ನಾಲ್ಕು ದಿನದ ಈ ಹೋರಾಟ
ಟೆಂತ್ ಏಪ್ರಿಲ್
ಏಳು ಜಿಲ್ಲೆಗಳನ್ನು ನಾವು ಎಂಟು ಜಿಲ್ಲೆಗಳನ್ನು ನಾವು ಪ್ರವಾಸ ಮಾಡ್ತಾ ಇದ್ದೇವೆ. ಎರಡನೇ ಹಂತದ ಹೋರಾಟ ಹದಿಮೂರನೇ ತಾರೀಕು ಪ್ರಾರಂಭ ಆಗ್ತದೆ.
ಟೆಂತಿಂದ ಎಲ್ಲಿ ಹೇಳಿದ್ದೆ ಸರ್? Tenth tenth.
ಹತ್ತನೇ ತಾರೀಕು ಉಡುಪಿ ಮತ್ತು ಚಿಕ್ಕಮಗಳೂರು. ಏಳನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ನಮ್ಮ ಮೊದಲ ಹಂತದ ಹೋರಾಟ ಹತ್ತನೇ ತಾರೀಕು, ಏಳನೇ ತಾರೀಕಿಂದ ಹತ್ತನೇ ತಾರೀಕು ತನಕ ಇರ್ತದೆ. ಎರಡನೇ ಹಂತದ ಹೋರಾಟ ಹದಿಮೂರನೇ ತಾರೀಕು ಪ್ರಾರಂಭ ಆಗ್ತದೆ ಶಿವಮೊಗ್ಗದಿಂದ. ಶಿವಮೊಗ್ಗ ಜಿಲ್ಲೆ ಕೂಡ ಈ ಹೋರಾಟವನ್ನು ತೆಗೆದುಕೊಂಡು ಹೋಗ್ತೇವೆ. ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಏನು ಜನ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಿಂದೂಗಳನ್ನ ಅಪಮಾನ ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ನಾಲ್ಕು ಹಂತದಲ್ಲಿ ನಾವು ಮಾಡೋರಿದ್ದೇವೆ. ಈಗಾಗಲೇ ಹೇಳಿದಾಗೆ ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಕೇಂದ್ರ ಸಚಿವರು, ನಮ್ಮೆಲ್ಲ ಸಂಸದರು ಎಲ್ಲರೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗವಹಿಸ್ತಾರೆ.
ಹೋರಾಟ ಅಂದ್ರೆ ಸಮಾವೇಶ ಮಾಡ್ತಾ ಇದ್ದೀರಾ ಅಥವಾ ಯಾವ ರೀತಿ?
ಹೋರಾಟದ ಸ್ವರೂಪ ಹೇಗಿರ್ತದೆ ಅಂತ ಹೇಳಿದ್ರೆ, ಪ್ರತಿ ಜಿಲ್ಲೆಲ್ಲೂ ಕೂಡ ಎರಡರಿಂದ ಮೂರು ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಇರ್ತದೆ ನಗರದಲ್ಲೇ. ಪಾದಯಾತ್ರೆ ಆದ್ಮೇಲೆ ಸಭೆನೂ ಕೂಡ ಇರ್ತದೆ, ಎಲ್ಲ ನಮ್ಮ ಮುಖಂಡರು ಭಾಗವಹಿಸ್ತಾರೆ.
ಸರ್, ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಇದೆ, ಅವ್ರಿಗೂ ಕರೆ ಕೊಟ್ಟಿದ್ದೀರಾ, ಅವರು ಬರ್ತಿದಾರಾ ಹೇಗೆ?
ಇಲ್ಲ, ಈ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಕೈಗೆತ್ತಿಕೊಂಡಿದೆ. ತಾವು ಕೂಡ ಗಮನಿಸಿದ್ರಿ, ಇತ್ತೀಚೆಗೆ ಜೆ ಡಿ ಎಸ್ ಪಕ್ಷವು ಕೂಡ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ ಅವರು ಕೂಡ. ಈ ಹೋರಾಟ ಭಾರತೀಯ ಜನತಾ ಪಾರ್ಟಿ ಕೈಗೆತ್ತಿಕೊಂಡಿದೆ.
ಸರ್, ಬರೇ ಪಕ್ಷದ ಕಾರ್ಯಕರ್ತರು ಮುಖಂಡರು ಮಾತ್ರ ನಿಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಸಾಮಾನ್ಯ ಕಾಮನ್ ಜನಗಳು ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪಂಚ ಗ್ಯಾರಂಟಿಗಳನ್ನ ಸರ್ಕಾರ ಕೊಟ್ಟಿರೋದ್ರಿಂದ ಪಬ್ಲಿಕ್ ನಿಮಗೆ ಸಪೋರ್ಟ್ ಕೊಡ್ತಾ ಇಲ್ಲ.
ಮೊನ್ನೆ ಸದನದಲ್ಲೂ ಕೂಡ ಸಿದ್ದರಾಮಯ್ಯನವರು ಮಂತ್ರಿಗಳು ಹೇಳಿದ್ರು, ಮೊನ್ನೆ ಮೂರು ಬೈ ಎಲೆಕ್ಷನ್ಗಳು ಗೆದ್ಬಿಟ್ಟಿದ್ವಿ, ಜನ ಜನ ಬೆಂಬಲ ನಮ್ಗೆ ಸಂಪೂರ್ಣ ಆಗಿದೆ ಅಂತೇಳಿ. ವಾಸ್ತವಿಕ ಪರಿಸ್ಥಿತಿನೇ ಬೇರೆ. ನಾನು ಇವತ್ತು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿ ನೆನಪು ಮಾಡಿಕೊಡ್ತೇನೆ. ಇದೇ ರೀತಿ ಹಿಂದೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಸಿದ್ದರಾಮಯ್ಯನವರು ಗುಂಡ್ಲುಪೇಟೆ ಮತ್ತು ಚಾಮುಂಡೇಶ್ವರಿ ಉಪಚುನಾವಣೆಯನ್ನು ಕೂಡ ಗೆದ್ದಿದ್ರು. ಆದರೆ ಅದಾಗ ಆರು ತಿಂಗಳ ನಂತರದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದಾಗ ಯಾವ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಯಿತು ಅನ್ನೋದನ್ನು ಕೂಡ ಮುಖ್ಯಮಂತ್ರಿ ನೆನಪು ಮಾಡಿಕೊಡ್ಬೇಕು ನೆನಪು ಮಾಡಿಕೊಳ್ಬೇಕು. ಆದರೆ ಇವತ್ತು ಇವ್ರು ಏನೇ ಗ್ಯಾರಂಟಿಗಳು ಕೊಟ್ಟರೂ ಸಹ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹೇಗೆ ನಿಂತಿದೆ, ಸ್ಥಗಿತ ಆಗಿದೆ ತಾವು ನೋಡ್ತಾ ಇದ್ದೀರಿ. ಜನರು ಏನು ಸರ್ಕಾರದ ಬಗ್ಗೆ ಪ್ರೀತಿ ಪ್ರೀತಿ ಇದೆ ಅಂತಲ್ಲ, ಜನರಲ್ಲಿ ನಿಜವಾಗ್ಲೂ ಕೂಡ ಸರ್ಕಾರದ ಬಗ್ಗೆ, ರಾಜ್ಯ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಆಕ್ರೋಶ ಭರಿತರಾಗಿದ್ದಾರೆ. ಯಾತಕ್ಕೋಸ್ಕರ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೇವೆ ಅಂತೇಳಿ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಉಪಚುನಾವಣೆಗಳೊಂದೇ ಮಾನದಂಡ ಅಲ್ಲ, Ground reality is totally different. ಜನಸಾಮಾನ್ಯರು ಸರ್ಕಾರದ ಬಗ್ಗೆ ಆಸಕ್ತಿನೂ ಕಳ್ಕೊಂಡಿದ್ದಾರೆ, ವಿಶ್ವಾಸನೂ ಕೂಡ ಕಳ್ಕೊಂಡಿದ್ದಾರೆ.
ಸರ್, ಬೆಲೆ ಬೆಲೆ ಏರಿಕೆಗೆ ನೇರ ಕಾರಣ ಏನು ಅಂತ ನೀವೇನಾದರೂ ನಿಮ್ಮ ಟೀಮಿಂದ ಅಧ್ಯಯನ ಮಾಡಿಸ್ತೀರಾ ಬಿಜೆಪಿ ಟೀಮಿಂದ ಅಂತ ಗ್ಯಾರಂಟಿಗಳ ಎಫೆಕ್ಟ್ ಇಂದ ಬೆಲೆ ಏರಿಕೆ ಆಗ್ತಾ ಇದೆ, ಇಲ್ಲ ಬೇರೆ ಏನಾದ್ರೂ ಕಾರಣಗಳಿಂದ ಬೆಲೆ ಏರಿಕೆ ಆಗ್ತಾ ಇದೆ?
ನೋಡಿ, ಗ್ಯಾರಂಟಿಗಳಿಗೆ ಹಣ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಈ ಎಲ್ಲ ಬೆಲೆ ಏರಿಕೆಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇವರ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಪೆಟ್ರೋಲ್ ಡೀಸೆಲ್ ಇರ್ಬೋದು, ಸ್ಟಾಂಪ್ ಡ್ಯೂಟಿ ಇರ್ಬೋದು, ಹಾಲಿನ ದರ ಇರ್ಬೋದು, ಬಸ್ಸಿನ ದರ ಇರ್ಬೋದು, ಬೇರೆ ಯಾವುದೋ ಕಾರಣ ಇಲ್ಲ. ಆ ಕಾರಣಕ್ಕೋಸ್ಕರನೇ ರಾಜ್ಯ ಸರ್ಕಾರ ಇವತ್ತು ಎಲ್ಲವನ್ನು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು.
ಹಾಗಾದ್ರೆ ಗ್ಯಾರಂಟಿ ನಿಲ್ಲಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ.
ಗ್ಯಾರಂಟಿಗಳ ಮೇಲೆ ಇವತ್ತು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಗ್ಯಾರಂಟಿ ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ, ಈ ರಾಜ್ಯ ಸರ್ಕಾರ ಕರ್ತವ್ಯ ಅದು. ಆದ್ರೆ ಅದ್ರ ಜೊತೆ ಗ್ಯಾರಂಟಿನೇ ಅಭಿವೃದ್ಧಿ ಅಲ್ಲ. ಶಾಸಕರುಗಳು ಈಗಾಗಲೇ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಜನಸಾಮಾನ್ಯರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳನ್ನ ಆ ಕ್ಷೇತ್ರದಲ್ಲಿ ಮತದಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಗ್ಯಾರಂಟಿಗಳೇ ಅಭಿವೃದ್ಧಿ ಅಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕು. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಯಾವುದೇ ಒಂದು ಹೊಸ ಯೋಜನೆಗೆ ಚಾಲನೆ ನೀಡಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳ ಗುದ್ಲಿ ಪೂಜೆ ಕೂಡ ಆಗಿಲ್ಲ. ಇದು ಸತ್ಯ.
ಸರಿ, ಬಜೆಟ್ ಎಲ್ಲ ಅನೌನ್ಸ್ ಮಾಡಿರೋದು ಹಂಗಾರೆ ಮುಖ್ಯಮಂತ್ರಿಗಳು ಅದೇನು ಫೇಕ್ ಅಂತ ಹಂಗಾರೆ?
ಏನಂದ್ರೆ
ಬಜೆಟ್ ಎಲ್ಲ ಅನೌನ್ಸ್ ಮಾಡಿದಾರಲ್ಲ ಸ್ಕೀಮ್ಸ್ ಎಲ್ಲ, ಅವೇನಕ್ಕೆ ಫೇಕ್ ಅಂತನಾ?
ನೋಡಿ, ನೀವು ಕಳೆದ ಬಜೆಟ್ ಅನುಷ್ಠಾನವನ್ನು ನೀವು ಅವಲೋಕನ ಮಾಡಿದ್ರೆ ಶೇಕಡ ಅರವತ್ತು ಪರ್ಸೆಂಟ್ ಅಷ್ಟೇ ಫಂಡ್ಸ್ ಯುಟಿಲೈಸೇಷನ್ ಆಗಿರ್ತಕ್ಕಂಥದ್ದು. ಇನ್ನು ನಲ್ವತ್ತು ಪರ್ಸೆಂಟ್ ಯುಟಿಲೈಸೇಷನ್ ಆಗಿಲ್ಲ ಕಳೆದ ಆರ್ಥಿಕ ವರ್ಷದಲ್ಲೂ ಕೂಡ. ಹಣ ಎಲ್ಲಿ ಬರ್ತದೆ, ಏನಾಗ್ತದೆ, ಇದನ್ನು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳಕ್ಕೆ ಇಚ್ಛೆಪಡ್ತೇನೆ, ಆಡಳಿತ ಪಕ್ಷದ ಶಾಸಕರು ಕೂಡ ನಾನು ಪ್ರಶ್ನೆ ಕೇಳಕ್ಕೆ ಇಚ್ಛೆಪಡ್ತೇನೆ. ಎಲ್ಲಾದ್ರೂ ಒಂದ್ ಕಡೆ ಹೊಸ ಕಾಮಗಾರಿಗೆ ಚಾಲನೆ ನೀಡಿದ್ದಾರಾ? ಹೊಸ ಯಾವ್ದಾರ ಒಂದು ಕಾರ್ಯಕ್ರಮ ಘೋಷಣೆ ಆಗಿದೆಯಾ? ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ನೀಡಿದ್ದಾರಾ? ಎಲ್ಲೂ ಕೂಡ ಆ ರೀತಿ ನಡೀತಾ ಇಲ್ಲ. ಹಾಗಾಗಿ ಸರ್ಕಾರ ಬಂದಾಗಿಂದ ಕಳೆದ ಇಪ್ಪತ್ತು ತಿಂಗಳಿಂದ ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಟ್ಟಿಲ್ಲ.
ಸರ್, ನಿಮ್ದೊಂದು ಹದಿನೆಂಟು ಜನ ಎಂ ಎಲ್ ಎಗಳು ತ್ರಿಶಂಕು ಸ್ವರ್ಗದಲ್ಲಿದ್ದಾರೆ. ಅವ್ರು ಈ ಹೋರಾಟ ಶುರುವಾಗುವವರೆಗೆ ಕೆಳಗಿಳಿಸ್ತೀರಾ ಅಥವಾ ಅಲ್ಲೇ ಇಡ್ತೀರಾ?
ಎರಡನೇ ತಾರೀಕು ಬೆಳಗ್ಗೆ ಕೆಂಗಲ್ ಹನುಮಂತಯ್ಯ ಪ್ರತಿಮೆ ಮುಂದೆ ನಾವು ಇದ್ರ ಬಗ್ಗೆನೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ವಿಧಾನಸೌಧ ಮುಂದೆ ಇರ್ತಕ್ಕಂಥ ಕೆಂಗಲ್ ಹನುಮಂತಯ್ಯ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಿ, ಏನು ಮಾನ್ಯ ಸ್ಪೀಕರ್ ಅವರು ಕಾನೂನು ಬಾಹಿರವಾಗಿ ಅಸಂವಿಧಾನಾತ್ಮಕವಾಗಿ ಏನು ನಿರ್ಧಾರವನ್ನು ಕೈಗೊಂಡಿದ್ದಾರೆ, ನಮ್ಮ ಹದಿನೆಂಟು ಶಾಸಕರನ್ನ ಅಮಾನತು ಮಾಡೋದ್ರ ಮುಖೇನ, ಅದು ಆರು ತಿಂಗಳುಗಳ ಕಾಲ, ಇದ್ರ ವಿರುದ್ಧನೂ ಕೂಡ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಸರ್, ಈಗ ನಾಲ್ಕು ಹಂತಗಳಲ್ಲಿ ನೀವೇನು ಹೋರಾಟ ಮಾಡ್ತಿದ್ರಲ್ಲ ಸರ್, ಆಯಾ ಭಾಗದ ಪ್ರಮುಖ ನಾಯಕರಿಗೆ ಏನಾದರೂ ಜವಾಬ್ದಾರಿ ಕೊಡ್ತೀರಾ ಅಥವಾ ನಿಮ್ಮದೇ ನೇತೃತ್ವದಲ್ಲಿ ನಾಲ್ಕು ಭಾಗಗಳಲ್ಲಿ ನೀವೇ ಮಾಡ್ತೀರಾ ಸರ್? ಎಕ್ಸಾಂಪಲ್ ಈಗ ಕರ್ನಾಟಕ.
ರಾಜ್ಯದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರುಗಳು ಅಂದರೆ ಆರ್ ವಿಜಯೇಂದ್ರ ಅವರು, ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ಎಲ್ಲರ ನೇತೃತ್ವದಲ್ಲಿ ಆಗ್ತದೆ.
ಹಾಂ ಹಾಂ
ಎಲ್ಲ ಕೇಂದ್ರ ಸಚಿವರು ಕೂಡ ಭಾಗವಹಿಸ್ತಾರೆ, ಸಂಸದರು ಕೂಡ ಭಾಗವಹಿಸ್ತಾರೆ, ನಮ್ಮ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಚುನಾವಣೆ ಅಂದರೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಇದು ಭಾರತೀಯ ಜನತಾ ಪಾರ್ಟಿಯ ಹೋರಾಟ, ಎಲ್ಲರ ನೇತೃತ್ವದಲ್ಲಿ ಹೋರಾಟ ನಡೀತದೆ.
ಸರ್, ಬಿಜೆಪಿ ಮೇಲೆ ಒಂದು ಆರೋಪ ಇದೆ, ಯಾವುದೇ ಹೋರಾಟ ತೆಗೆದುಕೊಂಡ್ರು ತಾರ್ಕಿಕ ಅಂತ್ಯ ತೆಗೆದುಕೊಂಡು ಹೋಗಲ್ಲ ಅಂತ ಹೇಳಿ. ಅಂದ್ರೆ ಈ ಹೋರಾಟದ ಮೂಲಕನಾದ್ರೂ ಸರ್ಕಾರಕ್ಕೆ ಬಿಸಿ ಮುಟ್ತದ? ಬೆಲೆ ಇಳಿಸದೇ ಹೋದ್ರು ಪರವಾಗಿಲ್ಲ, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ಬೇಕು ಮುಂದಿನ.
ಹಿಂದೆ ಸಚಿವರು ನಾಗೇಂದ್ರ ಅವರು ಯಾತಕ್ಕೋಸ್ಕರ ರಾಜೀನಾಮೆ ಕೊಟ್ಟರು? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆದಾಗ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಹೋರಾಟ ಮಾಡಿ ರಾಜ್ಯಾದ್ಯಂತ ಇದರ ಪರಿಣಾಮವಾಗಿ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು, ಕೊಟ್ಟಿದ್ದಾರೆ. ಎರಡನೇದು, ಬೆಂಗಳೂರಿನಿಂದ ಮೈಸೂರಿಗೆ ನಾವು ಪಾದಯಾತ್ರೆ ಮಾಡಿ ಯಾವುದೇ ಒಂದು ಕಾಂಪನ್ಸೇಷನ್ ಇಲ್ದೇನೆ ಐವತ್ತೈದು ಕೋಟಿ ಕೊಡ್ಲಿ ನಾವು ವಾಪಸ್ ಕೊಡ್ತೇನೆ ಅಂತೇಳಿ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ರು. ಒಂದು ಒಂದು ರೂಪಾಯಿಗಳು ಕೂಡ ಒಂದು ರೂಪಾಯಿ ಕೂಡ ತೆಗೆದುಕೊಳ್ದೇನೆ ಕಾಂಪನ್ಸೇಷನ್ನ ಹದಿನಾಲ್ಕು ನಿವೇಶನಗಳನ್ನ ಹಿಂಗ್ ಕೊಟ್ಟಿದ್ದಾರೆ, ಹಿಂದಿರುಗಿಸಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಹೋರಾಟದ ಪರಿಣಾಮವಾಗಿ ಇದಾಗಿರ್ತಕ್ಕಂಥದ್ದು, ನಮ್ಮ ಹೋರಾಟದ ಪರಿಣಾಮವಾಗಿ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಮತ್ತೆ ಬೀದಿಗಳನ್ನ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ನೀವೀಗ ಹೇಳ್ದಂಗೆ ಆಡಳಿತ ಪಕ್ಷದ ಧೋರಣೆ ಹೇಗಿದೆ ಅಂದ್ರೆ, ನೀವು ಸದನದ ಒಳಗೆ ಆಗ್ಲಿ ಸದನದ ಹೊರಗೆ ಆಗ್ಲಿ ಹೋರಾಟ ಮಾಡಿದಾಗ ಅದನ್ನ ಬುಲ್ಡೋಸ್ ಮಾಡ್ಕೊಂಡು ಹೋಗ್ತಾ ಇದೆ.
ಸರ್, ಈಗ ನಿಮ್ಮ ಪಕ್ಷದ
ಈ ಜನಾಕ್ರೋಶಕ್ಕೆ ಅದು ಮಣಿತದೆ ಹೇಳೋ ನಿರೀಕ್ಷೆ ಇದೆಯಾ ನಿಮ್ಗೆ, ಅಥವಾ ಅದನ್ನ ಬೆದರಿಸುವ ರೀತಿಯಲ್ಲಿ ಏನಾದ್ರೂ ಹೋರಾಟ ಮಾಡ್ತೀರಾ?
ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಜನರಿಗೆ ಯಾವ ರೀತಿ ಗ್ಯಾರಂಟಿಗಳು ಹೆಸರು ಹೇಳ್ಕೊಂಡು ಒಂದು ಕೈಲಿ ಕೊಟ್ಟು ಇನ್ನೊಂದು ಕೈಲಿ ಕಿತ್ಕೊಳ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ. ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಕೊಡ್ತಾ ಹಚ್ಚಕ್ಕಂಥ ಕೆಲಸ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ರಾಜ್ಯದ ಜನರಿಗೆ ತಲುಪಿಸ್ತಕ್ಕಂಥದ್ದು, ಮಾಹಿತಿ ಕೊಡ್ತಕ್ಕಂಥದ್ದು, ಜನಗಳ ಜಾಗೃತಿ ಮೂಡಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ವಿರೋಧ ಪಕ್ಷವಾಗಿ. ಅದನ್ನು ನಾವು ಮಾಡ್ತೇವೆ.
ಸರ್, ನಿಮ್ಮ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ?
ಎಲ್ಲವೂ ಕಂಟ್ರೋಲ್ ಆಗಿದೆ.
ಸರ್, ಈಗ ಏಪ್ರಿಲ್ ಎರಡನೇ ತಾರೀಕಿಂದ ತಾವು ಮಾಡ್ತಾ ಇರುವಂತಹ ಜನಾಕ್ರೋಶಕ್ಕೂ ಮೊದಲು ನಿಮ್ಮಲ್ಲಿ ನಿಮ್ಮ ವಿರುದ್ಧ ಇರುವಂತಹ, ನಿಮ್ಮ ಒಳಗಿರುವಂತಹ ಆಕ್ರೋಶವನ್ನ ಕಡಿಮೆ ಮಾಡಿದಿರಾ? ಅವರೆಲ್ಲರನ್ನೂ ಕೂಡ ಪರಿಗಣನೆ ತಗೊಂಡು ಈ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ.
ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರಿಗೆ ನನ್ನ ವಿನಂತಿ, ಇವತ್ತಿನ ಪತ್ರಿಕಾಗೋಷ್ಠಿ it's only limited to ನಮ್ಮ ಹೋರಾಟಗಳು, ಬೆಲೆ ಏರಿಕೆ, S C P T S P ಮತ್ತು ಏನು ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ, ಈ ಹೋರಾಟ ಏನು ನಾವು ರೂಪಿಸಿದ್ದೇವೆ ಇದಕ್ಕೆ ಸೀಮಿತ. ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಇನ್ನು ಬೇರೆ ವಿಚಾರಗಳು ನಿರಂತರ ನಡೀತಾ ಇರ್ತದೆ, ನಿರಂತರ ಉತ್ತರ ಕೊಡ್ತಾ ಇರ್ತೇವೆ.
ಸರ್, ಸ್ಮಾರ್ಟ್ ಮೀಟರ್ ಬಗ್ಗೆ ನೀವೇನು ಸರಿಯಾದ ರೀತಿಯಿಂದ ಹೋರಾಟ ಮಾಡಲೇ ಇಲ್ಲ.
ಸ್ಮಾರ್ಟ್ ಮೀಟರ್ ಬಗ್ಗೆ ನಾಳೆನೂ ಕೂಡ ನಮ್ಮ ಅಶ್ವತ್ಥನಾರಾಯಣ ಅವರು ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅನೇಕ ವಿಚಾರಗಳಿದೆ, ಒಂದಲ್ಲ ಎರಡಲ್ಲ. ಹೇಳ್ತಾ ಇದ್ರೆ ವಾರಕ್ಕೊಂದೊಂದು ಈ ರೀತಿ ಹೋರಾಟಗಳು ಮಾಡಬೇಕು, ಆ ರೀತಿ ನಿರ್ಧಾರಗಳನ್ನು ಈ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ತದೆ. ಅದನ್ನು ಕೂಡ ನಮ್ಮ ಮನಸ್ಸಲ್ಲಿದೆ, ಅದನ್ನು ಕೂಡ ಹೋರಾಟ ರೂಪಿಸ್ತೇವೆ. Thank you. ಮತ್ತೊಂದು ವಿಚಾರ, ಬಹಳ ಕೊನೆಯದೊಂದು ವಿಚಾರ, ನೀವು ಹದಿನೆಂಟು ಶಾಸಕರನ್ನ ಉಚ್ಚಾಟನೆ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಎರಡನೇ ತಾರೀಕು ಅದ್ರ ಬಗ್ಗೆ ನಾವು ಕೆಂಗಲ್ ಹನುಮಂತ ಪ್ರತಿಮೆ ಮುಂದೆ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾನ್ಯ ಸ್ಪೀಕರ್ ಅವರು ತಮ್ಮ ನಿರ್ಧಾರವನ್ನ ಹಿಂದೆ ತೆಗೆದುಕೊಳ್ತಕ್ಕ ಹಿಂದೆ ತೆಗೆದುಕೊಳ್ಬೇಕು. ಅಲ್ಲಿಯವರೆಗೂ ನಮ್ಮ ಶಾಸಕರು ಯಾರೂ ಕೂಡ ಕಮಿಟಿ ಮೀಟಿಂಗ್ಗಳು ಅಟೆಂಡ್ ಮಾಡೋದಿಲ್ಲ. ಈ ನಿರ್ಧಾರವನ್ನು ಆಗಲೇ ಕೈಗೊಂಡಿದ್ದೇವೆ. ಯಾವುದೇ ಕಮಿಟಿ ಮೀಟಿಂಗ್ ನಾವು ಭಾಗವಹಿಸಲ್ಲ.
ಸರ್, ರಾಜ್ಯಾಧ್ಯಕ್ಷರ ಚುನಾವಣೆ
ಎತ್ಕೋಬೇಕು.
ಸರ್.
ಫೋಟೋ ಆಗಿದ್ರೆ ಒಂಚೂರು.
ಅಣ್ಣ, ಒಂದೇ ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಯಾರು ನೋಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ.